ಸರ್ಫ್ ಎಕ್ಸೆಲ್ ಮ್ಯಾಟಿಕ್ ವರ್ಸಸ್ ಹಠಮಾರಿ ಒಣ ಕಲೆಗಳು.
ಚಂದ.
So hi friends, welcome back to our YouTube channel. ನಾವಿವತ್ತು ಮಾಲೆ ಹಾಕಿ ಎಂಟನೇ ದಿನ ಆಗಿದೆ. ನಾಳೆ ಹೋಗ್ತಾ ಇದ್ದೀವಿ ಮಾ ಓಂ ಶಕ್ತಿಗೆ. ಅದಕ್ಕೆ ನಮ್ಮ ಅಜ್ಜಿ, ನಮ್ಮ ದೊಡ್ಡಮ್ಮನೂ ಮಾಲೆ ಹಾಕಿದ್ದಾರೆ. ಮತ್ತು ನಮ್ಮ ಚಿಕ್ಕಮ್ಮ, ನಮ್ಮ ಅಣ್ಣ, ತಂಗಿ, ಅಕ್ಕಂದಿರೆಲ್ಲ ಬಂದಿದ್ದಾರೆ. ನೋಡಿ, ಇವರೇ ನಮ್ಮ ದೊಡ್ಡ ಅಕ್ಕ ಚಂದು ಅಕ್ಕ. ನಮ್ಮ ಫಸ್ಟ್ ಮಗಳು ನಮ್ಮ ದೊಡ್ಡಮ್ಮ.
Hi hi.
ನಮ್ಮ ಅಜ್ಜಿ ಶಾರದಮ್ಮ ಅಜ್ಜಿ. ಇದು ನಮ್ಮಮ್ಮ, ನನ್ನಮ್ಮ.
ಹಾಯ್. ಹಿಂಗೆ ರೂಮಲ್ಲಿ ಯಾರು ಸೇರ್ಕೊಂಡವ್ರ.
ಇನ್ನು ಒಳಗಡೆ ಎಷ್ಟೊಂದು ಜನ ಮಲ್ಕೊಂಡಿದ್ದಾರೆ. ಇವ್ರು ಮೂರನೇವರು, ಇವ್ರು ನಾಲ್ಕನೇವ್ರು ನಮ್ಮಕ್ಕ ಸೋಮಮ್ಮ. ನೋಡ್ರಿ, ಇಲ್ಲಿ ನಮ್ಮ ಅಣ್ಣ ಮತ್ತು ನಮ್ಮ ತಂಗಿ ಮಲ್ಕೊಂಡ್ಬಿಟ್ಟಿದ್ದಾರೆ.
ಎಲ್ಲ ಒಂದ್ ಹತ್ರ ಹಾಕ್ರಿ, ಸ್ವಲ್ಪ ಎಲ್ಲ ಒಂದ್ ಹತ್ರ.
ನಾಳೆ ಎಲ್ಲ ಆರು ಗಂಟೆಗೆಲ್ಲ ನಾಳೆ ಆರು ಗಂಟೆಗೆಲ್ಲ ಇರ್ಮುಡಿ ಸೆಲ್ಸಿ ಏಳು ಗಂಟೆಲೆಲ್ಲ ಬಸ್ಗೆ ಹೋಗ್ತೀವಿ. ಫುಲ್ಲು ಚೆನ್ನೈ ಟ್ರಿಪ್ ಹೊಡಿತೀವಿ. ಇದಕ್ಕೆ ಹೋದಾಮೆ
ಚೆನ್ನೈ ಟ್ರಿಪ್ ಇವರೇ ಹೊಡೆದ್ಬಿಡ್ತಾರೆ. ಚೆನ್ನೈ ಟ್ರಿಪ್ ಬಸ್ ಹೊಡಿತದೆ, ನಾವು ಹೊಡಿಯಲ್ಲ.
ಚೆನ್ನೈ ಟ್ರಿಪ್ ಹೊಡಿತೀವಿ. ನೋಡಿ, ನಮ್ಮ ಅಜ್ಜಿ ನಾಳೆ ಚಪಾತಿಗಂತೆ ಚಪಾತಿ ಕಲಿಸ್ತಾ ಇದ್ದಾರೆ. ಮತ್ತು ನಾಳೆ ಚಪಾತಿಗೆ ಚಟ್ನಿನೂ ಮಾಡ್ಕೊಂಬಂದಿದ್ದಾರೆ.
ತೋರಿಸಿ ತೋರಿಸಿ, ಪರವಾಗಿಲ್ಲ ತೋರಿಸಿ. ನಮ್ಮಮ್ಮ ನಮ್ಮ ಅಜ್ಜಿ ಏನೇನ್ ಮಾಡ್ಕೊಂಡ್ ಬಂದಿದ್ದಾರೆ, ಪಾಯಸ, ಪನ್ನೀರು ಆ ಥರ ಎಲ್ಲ ತೋರಿಸಿ.
ನೋಡಿ, ಇಲ್ಲೆಲ್ಲ ಇಷ್ಟು ಜನ ಮಕ್ಳು,
ಪರವಾಗಿಲ್ಲ, ನೆಗೆಯೋದೆಲ್ಲ ತೆಗಿಬೋದೇನನ್.
ಇಷ್ಟು ಜನ ಮಕ್ಕಳಲ್ಲಿ ಕೆಲಸ ಮಾಡೋದಂದ್ರೆ ನಮ್ಮ ಅಜ್ಜಿ ಒಬ್ಬರೇ. ಯಾ ಯಾವ ಮನೇಲಿ ಬಂದರೂ ಎಲ್ಲ ಮಕ್ಳು ನಮ್ಮ ಅಜ್ಜಿಗೆ ಕೆಲಸ ಹೇಳೋದು.
ಎಲ್ಲಾರ್ಗು ನಮ್ಮ ಅಮ್ಮನೇ ಮಾಡಿಕ್ಬೇಕು.
ನಮ್ಮ ಮನೆ ಅಜ್ಜಿ ಮನೆಗೆ ಹೋದ್ರೂ ನಮ್ಮ ಅಜ್ಜಿನೇ, ಇಲ್ಲಿ ಬಂದ್ರೂ ನಮ್ಮ ಅಜ್ಜಿನೇ, ಎಲ್ಲೋದ್ರೂ ನಮ್ಮ ಅಜ್ಜಿನೇ ಮಾಡೋದು.
ಎಲ್ಲಾರು ಮಲ್ಕೊಂಡಿರೋರ್ನ ತೋರ್ಸಕ್ ಹೋಗಿ ಹಿಂಗೆ.
ಯಾಕಂದರೆ ನಮ್ಮ ಅಜ್ಜಿಗೆ ಚಪಾತಿ ಎಲ್ಲರಿಗಿಂತ ಚೆನ್ನಾಗಿ ಮಾಡೋಕೆ ಬರೋದು. ಬೇರೆ ಎಲ್ಲರೂ ಗಟ್ಟಿ ಗಟ್ಟಿ ಮಾಡಿಬಿಡ್ತಾರೆ. ಇವ್ರಿಗೆ ಯಾವ ಇವ್ರಿಗೆ ಯಾವಾಗಲೂ ಚಳಿ.
ಒಳಗಡೆ ಇರೋರ್ ತೋರ್ಸು ಹಂಗೆ.
ನಮ್ಮಮ್ಮ ಹೂವು ಹೂವು ಕಟ್ತಾ ಇದ್ದಾರೆ
ಚೂರು ಇಟ್ಕೊಂಡು ಹಂಗೆ ಇಸ್ತೀನಿ. ಜ್ಞಾನ ಮಾಡ್ತಾವ್ರೆ. ಇತ್ತಳ್ಳಮ್ಮ ಅಂತ ಹೇಳಿದ್ದು.
ಕಟ್ತಾ ಇದ್ದಾರೆ.
ದೀಕ್ಷಾ ಅವ್ರೆ ಜ್ಞಾನ ಮಾಡ್ತಾವ್ರ ನೋಡ್ರಿ ಏನೋ.
ಅವರು ಬೇಡ್ಕೊಂತಿದ್ದಾರೆ ಮಲ್ಕೊಳ್ಳೋಕ್ಕಿಂತ ಮುಂಚೆ. ಅವ್ರು ಜಾಸ್ತಿ ನಾಚಿಕೆ ಮಕ್ಕ ತೋರ್ಸೋಕ್ಕೆ. ನೋಡಿ, ಇವಳು ನಮ್ಮಕ್ಕ.
ಅಲ್ಲಿಬ್ಬರು ತೋರ್ಸಿ, ಇಬ್ರು ಸ್ವೀಟ್.
ತೋರಿಸ್ದೆ ಆವಾಗಲೇ ಅವ್ರನ್ನ. ನೋಡ್ರಿ, ಈ ಶಕ್ತಿಗಳು ಈ ಶಕ್ತಿಗಳು ಮಾಲೆ ಹಾಕಿದ್ದಾರೆ.
ಹ್ಮ್
ಮಾಲೆ ಹಾಸಿಗೆ ಮೇಲೆ ಮಲ್ಕೊಂಡವ್ರೆ.
ಯಾಕಮ್ಮ?
ಇವರಿಗೆ ಕೋಲ್ಡ್ ಅಂತ ಮಲ್ಕೊಂಡಿದ್ದಾರೆ.
ಇವಾಗ ನೀನು ಮಾತಾಡು, ನಾನು ತೆಗಿತೀನಿ.
ಏ excuse me Nandu, you come this side.
Oh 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 cool down, cool down.
Okay, so hi friends, welcome back to our channel. ಇವತ್ತು ನಮ್ಮ ಮಾಲೆ ಹಾಕಿ ಎಂಟನೇ ದಿನ ಆಗಿದೆ. ನಾಳೆ ಆರು ಗಂಟೆಗೆಲ್ಲ ಇರುಮುಡಿ ಸಲ್ಲಿಸ್ತೀವಿ.
ನನ್ನ ವಾಯ್ಸ್ ಮೇಲಕ್ಕೆ ಹೋಗಿದೆ.
ಈ ಸೈಡ್ ಬಂದ್ರೆ ಆ ಕಡೆ ಅಜ್ಜಿ ಮಲ್ಕೊಂತದ್ಲೆ.
ದಿನಾ ತಣ್ಣೀರು ಸ್ನಾನ ಮಾಡಿ ಎರಡು ಟೈಮು.
ನಾಳೆ ಆರು ಗಂಟೆಗೆ ಇರುಮುಡಿ ಸಲ್ಲಿಸಿ ಏಳು ಗಂಟೆಗೆ ಹೋಗ್ತೀವಿ.
ಮಲ್ಕೊಂತೀನಿ ಅಂತ ಅಂತ ಅಜ್ಜಿ.
ಓಂ ಶಕ್ತಿ ಆಗಿದಾಗ ಏನೇನು ಶಿಸ್ಪ ಏನೇನು ಶಿಸ್ತು ಪಾಲಿಸ್ಬೇಕಂದ್ರೆ ಬೆಳಗ್ಗೆ ಹೊತ್ತು ಐದು ಗ ಬೆಳಗ್ಗೆ ಹೊತ್ತು ತಲೆಗೆ ಸ್ನಾನ
ಅಜ್ಜಿ ಅಜ್ಜಿ
ಹ್ಞೂ
ಮಾಡಬೇಕು. ಮಕ್ಕಳೆಲ್ಲ ಬೆಚ್ಚಗೆ ಮಾಡ್ಬೋದು, ಬಟ್ ದೊಡ್ಡವರು ತಣ್ಣೀರು ಸ್ನಾನನೇ ಮಾಡಬೇಕು.
ಹ್ಞೂ ಹ್ಞೂ
ದೊಡ್ಡವ್ರಿಗೆ ಏನಾರು ಮೈಸೂರು ಅಂದರೆ ಅವ್ರು ಬೆಚ್ಚಗೆ ಮಾಡ್ಬೋದು.
ಹ್ಞೂ
ಬೆಳಗ್ಗೆ ಮತ್ತು ಸಾಯಂಕಾಲ ಕಂಪಲ್ಸರಿ ತಣ್ಣೀರು ಸ್ನಾನ ಮಾಡಲೇಬೇಕು. ಸಾಯಂಕಾಲ ಆರು ಗಂಟೆಗೆಲ್ಲ ಪೂಜೆ ಮಾಡಬೇಕು.
ನೀನ್ ತಣ್ಣೀರ್ ಬಿಡು ಅಜ್ಜಿ, ಸಾರಿ.
ಬೆಳಗ್ಗೆ ಆರು ಗಂಟೆಗೆಲ್ಲ ಪೂಜೆ ಮಾಡಬೇಕು.
ಶ್ಯೂ,
ನೆಲದ ಮೇಲೆ ಮಲ್ಕೋಬೇಕು,
ನೆಲದ ಮೇಲೆ ಮಲ್ಕೊಂಡಿದ್ದೀರ ನೀವು?
ಅಂದರೆ ಚಾಪೆ ಹಾಕ್ಕೊಂಡು ಮಲ್ಕೋಬೇಕು. ಹಾಸಿಗೆ ಮೇಲೆ ಮಲ್ಕೊಳಂಗಿಲ್ಲ.
ಹ್ಞೂ
ಮತ್ತು ಬೆ ಇದು ಬೆಡ್ ಮೇಲೆ ಕೂಡ ಮಲ್ಕೊಳಂಗಿಲ್ಲ.
ಮತ್ತೆ ಅವರಿಬ್ಬರನ್ನೂ ಮಲಗಿಸಿದ್ದೀನಿ.
ಅದು ಅವರು ಅವ್ರದ್ದಿದು, ನಮ್ದಲ್ಲ. ಆಮೇಲೆ ನಾವು ಎಲೆಲೆ ಎಲೆ ಎಲೆಲಿ ಅಥವಾ ಇದರಲ್ಲಿ ನೆಲದ ಮೇಲೆ
ಪ್ಲಾಸ್ಟಿಕ್ ಗ್ಲಾಸಲ್ಲೇ ನೀರು ಕುಡಿಬೇಕು, ಮತ್ತು ಎಲೆಯಲ್ಲೇ ಊಟ ತಿನ್ನಬೇಕು.
ನೆಲದ ಮೇಲೆ ತಿನ್ಬೋದು ಊಟನ.
ಹಾಂ, ನೆಲದ ಮೇಲೆ ತಿನ್ನೋರು, ಹರಕೆ ಹೊತ್ಕೊಂಡಿರೋರು ನೆಲದ ಮೇಲೆ ತಿಂತಾರೆ. ನಂದು, ನೀನೇನು ಮಾಡ್ತಾಯಿದ್ಯಾ? ಶಕ್ತಿ, ನಾನೇನೋ ಫುಲ್ಲು ಕಿವಿ ತಲೆ ಹಿಂಗೆ ತಲೆ ನೆಲಕ್ಕೆ ಹಾಕೊಂಡು ಇಕ್ಕೊಂಡಿದ್ರೆ ಫುಲ್ಲು ಅಳ್ತವ್ರೆ ಅಂತ ನಾನು ಅನ್ಕೊಂಡಿದ್ದೀನಿ. ಆಮೇಲೆ ನೋಡಿದ್ರೆ ಹಾಂ ಸುಮ್ಮನೆ ಆಕ್ಷನ್ ಮಾಡ್ತಿರೋದು. ಓಹ್, ಇದು ಬಂತು ನೋಡಿ ನಮ್ಮ ಮಗ.
ನಮ್ಮ ದೊಡ್ಡಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ನಮ್ಮ ದೊಡ್ಡಮ್ಮ ಎಲ್ಲದರಲ್ಲೂ ವ್ಲಾಗ್ ಮಾಡ್ತಾರೆ. ಓಂ ಶಕ್ತಿಗೆ ಹೋಗ್ಬೇಕಂದ್ರೂ ನಾಳೆ ನಾವು ನಿಮಗೆ ವಿಡಿಯೋ ತೋರಿಸ್ತೀವಿ.
ಏ ಇಲ್ಲ, ಇದು ಸೇಮ್ ಐತೆ, ಯಾಕೆ ದೊಡ್ಡ ಬಶೀರ್ ಮೂರು ಜನ
ನಮ್ಮ ದೊಡ್ಡಮ್ಮಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಕೊಡಿ. ನಮ್ಮ ದೊಡ್ಡಮ್ಮನ ಸ್ವಲ್ಪ ಎದುರು ಬೆಳೆಸಿ.
ಹ್ಞೂ okay, thank you Deeksha.
Rakshamma,
Raksha Gowda, thank you. ನನಗೆ ಬ ಅದೇ ಬರುತ್ತೆ ಯಾವಾಗೂ.
ಎಷ್ಟು ಜನ ಫಾಲೋವರ್ಸ್ ನಿಮಗೆ?
ಹಾಂ, ಇದ್ದಾರೆ ಒಂದು
ಎಷ್ಟು ಜನ ಫಾಲೋವರ್ಸು, ಸಬ್ಸ್ಕ್ರೈಬರ್?
ಸಾವಿರದ ಎಂಟುನೂ ಆರುನೂರು ಇದ್ದಾರೆ.
ಕೊಟ್ಬಿಡಮ್ಮ ಹೋಗ್ಲಿ.
ಇವಾಗ ನಮ್ಮ ಅಮ್ಮಂಗೆ ಸಾವಿರದ ಆರುನೂರು ಇದ್ದಾರೆ.
ಹ್ಞೂ
ಬೇರೆ ಎಲ್ಲ ಅನ್ವಾಂಟೆಡ್ ಪೀಪಲ್ಸ್ಗೆಲ್ಲ ಫ ಬೇರೆಯವ್ರಿಗೂ ಫಾಲೋ ಮಾಡಂಗೆ ಅವರು ವ್ಲಾಗ್ ಮಾಡ್ತಾರೆ, ಮಾಡಲ್ಲ ಅಂತಲ್ಲ.
ಹ್ಞೂ
ಇವಾಗ ನಮ್ಮ ದೊಡ್ಡಮ್ಮನ ವ್ಲಾಗ್ ಮಾಡ್ ವ್ಲಾಗ್ ಮಾಡ್ತಿದ್ದಾರೆ. ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿ.
ಓಕೆ ಓಕೆ ಫ್ರೆಂಡ್ಸ್, ಎಲ್ಲರಿಗೂ
ನಮ್ಮ ದೊಡ್ಡಮ್ಮ ನಮ್ಮ ದೊಡ್ಡಮ್ಮನೂ ನಿಮಗೆ.
ಎಲ್ಲ ಏನೇನು ಮಾಡ್ತಾರೋ ಅದನ್ನೆಲ್ಲ ನಿಮ್ಗೆ ಸಲ್ಲಿಸ್ತಾರೆ.
ಹಾಂ, ಹಾಕ್ತಾ ಇರ್ತೀನಿ ನಾನು ಯೂಟ್ಯೂಬಲ್ಲಿ ಹಾಕ್ತಾ ಇರ್ತೀನಿ, ಹೇಳ್ತಾ ಇರ್ತೀನಿ, ಮಾತಾಡ್ತಾ ಇರ್ತೀನಿ.
ಓಂ ಶಕ್ತಿ.
ಈ ಥರ ಎಲ್ಲರೂ ಮಕ್ಕಳಿದ್ದವಾಗ ಬಂದಾಗ
ಇದೆಲ್ಲ ನಿಮಗೆ ಎಂಟರ್ಟೈನ್ ಮಾಡೋಕ್ಕೋಸ್ಕರ ಮಾಡ್ತಿದ್ದಾರೆ.
ಹೌದು, ಫಾಲೋ ಮಾಡಿ ಫ್ರೆಂಡ್ಸ್.
ಫಾಲೋ ಮಾಡಿ.
ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್. ಎಲ್ಲರಿಗೂ ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ.
ನಾಳೆ ಖಂಡಿತ ವ್ಲಾಗ್ ಮಾಡ್ತೀವಿ ಇರುಮುಡಿ ಸಲ್ಸೋದು.
ಬಾಯ್. ಹಾಂ ಹಾಂ ಹಾಂ, ಬಾಯ್ ಬಾಯ್ ಬಾಯ್.